ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯೂಟ್ಯೂಬ್ ಲೈವ್ ಆಗಲಿ, ಕಾಲ್ ಟಿಪ್ಸ್ ಆಗಲಿ ಯಾವುದ್ರಲ್ಲೂ ಅವೈಲೇಬಲ್ ಇರೋದಿಲ್ಲ. ಆ್ಯಂಡ್ ನಂದು ಯಾವುದೇ ಥರದ ಫ್ರೀ ಟೆಲಿಗ್ರಾಮ್ ಚಾನಲ್ ಕೂಡ ಇಲ್ಲ. ಸೊ ಯಾರ್ಯಾರು ಕಲಿಬೇಕು ಅನ್ನೋರು ನಂದು ನಾಳೆನ ಬ್ಯಾಚು, ಸೊ ತರ್ಟಿಯತ್ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಒಂದು ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಸಿ ಫೋಕಸ್ ನಿಮ್ಗೆ ಯಾವುದೇ ಆದರೂ ಅಷ್ಟೇ, ನಿಮಗೆ ಲರ್ನಿಂಗ್ ನಿಮ್ಮ ಓನ್ ಕಾನ್ಫಿಡೆನ್ಸ್ ಇದ್ರೇ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ಬೇರೆ ಯಾರಿಗೋನೋ ನೀವು ಕಾಲ್ ಟಿಪ್ಸ್ ತೊಗೊಂಡೆಲ್ಲ ಟ್ರೇಡರ್ ಆಗ್ತೀನಿ ಅನ್ನೋದು ಸುಳ್ಳು. Because ಅವರು ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡ್ತಿದ್ದಾರೆ, it means ಅವರು ಪ್ರಾಫಿಟಬಲ್ ಟ್ರೇಡರ್ ಅಲ್ಲ ಅಂತಲೇ ಅರ್ಥ. ಏನಕ್ಕೆ ಅಂದರೆ ಅವ್ರಿಗೂ ಇದನ್ನೇ ಅವ್ರದ್ದು ಬಿಸ್ನೆಸ್ಸಾಗಿ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಸೊ ಅದನ್ನು ನೀವು ಅರ್ಥ ಮಾಡ್ಕೊಬೇಕು. ಸ್ಕ್ಯಾಮರ್ಸಿಂದ ಆದಷ್ಟು ದೂರ ಇರಿ. ಎಷ್ಟು ಸ್ಕ್ಯಾಮರ್ಸಿಂದ ದೂರ ಇರ್ತೀರ ಅಷ್ಟು ನೀವು ಬೇಗ ಟ್ರೇಡಿಂಗ್ ಕಲಿತೀರ ಮತ್ತು ಪ್ರಾಫಿಟಬಲ್ ಟ್ರೇಡರ್ ಕೂಡ ಆಗ್ತೀರಾ. ನಾಳೆ ತರ್ಟಿಯತ್ ಕ್ಲಾಸ್ ಬಿಟ್ಟರೆ ಮತ್ತೆ ನಾನು ನೆಕ್ಸ್ಟ್ ಹದಿನೈದು ದಿನ ಯಾವುದೇ ಥರದ ಕ್ಲಾಸ್ ಕಂಡಕ್ಟ್ ಮಾಡೋಕ್ಕೆ ಅವೈಲೇಬಲ್ ಇರೋದಿಲ್ಲ. ಸೊ ನೀವುಗಳು ಯಾರಾದರೂ ಕಲಿಬೇಕು ಅನ್ನೋರಿದ್ರೆ ನಾಳೆದು ಕ್ಲಾಸ್ಗೆ ಜಾಯ್ನ್ ಆಗಿ ಕಲೀರಿ. ಸೊ ಇವತ್ತು ಟ್ರಿಕ್ಕಿ ಮಾರ್ಕೆಟು, ನನಗೂ ಕೂಡ ಮಾರ್ಕೆಟ್ ಸ್ವಲ್ಪ ಕನ್ಫ್ಯೂಷನ್ ಅನ್ನಿಸ್ತು. ಅದಕ್ಕೆ ಅದೇ ರೀಸನ್ಗೆ ಜಸ್ಟ್ ಸ್ಮಾಲ್ ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಡೇನ ಎಂಡ್ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಎಕ್ಸ್ಟ್ರಾ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಿಲ್ಲ. ಸೊ ಆಲ್ಮೋಸ್ಟ್ ಒಂದು ಹದಿಮೂರು ಸಾವಿರ ಮಾಡಿದ್ದೀನಿ, ಇದಕ್ಕಿಂತ ಎಕ್ಸ್ಟ್ರಾ ಇಲ್ಲ. ಒಂದು ಬ್ಯಾಂಕ್ ನಿಫ್ಟಿಯಲ್ಲಿ ಒಂದನ್ನು ಟ್ರೈ ಮಾಡಿದ್ದೀನಿ ಕಾಲು, ನಿಫ್ಟಿಯಲ್ಲಿ ಪುಟ್ಟು. ಆ್ಯಕ್ಚುಲಿ ನಿಫ್ಟಿಯಲ್ಲಿ ಪುಟ್ ಮೈಂಡಲ್ಲೇ ಇದ್ದೆ, ಬ್ಯಾಂಕ್ ನಿಫ್ಟಿಯಲ್ಲಿ ಕಾಲ್ ಮೈಂಡಲ್ಲಿದ್ದೆ. ಎಲ್ಲಿ ಅಂತ ಹೇಗೆ ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಒಂದು ಏನಂದರೆ ನಿಫ್ಟಿಯಲ್ಲಿ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ like price actions proper work ಆಗುತ್ತಾ ಇಲ್ವೋ ಅನ್ನೋದು ಒಂದು ಫಿಯರ್ ಇದ್ದೇ ಇರುತ್ತೆ ನಮಗೆ. ಹಾಗಾಗಿನೇ ಲೈಕ್ ನಾನು ನಿಫ್ಟಿಯಲ್ಲಿ ಎಕ್ಸಾಕ್ಟಾಗಿ ನಂದು ಪುಟ್ ಪೊಸಿಷನ್ ಲೆವೆಲಿಗೆ ಬಂದಾಗಲೇ ನಾನು ಟ್ರೇಡ್ ಎತ್ಕೊಂಡಿದ್ದು. ಯಾವಾಗ ಮಾರ್ಕೆಟು ಈ ಲೆವೆಲಿಗೆ ಬಂತು, ಈ ಲೆವೆಲ್ ಟಚ್ ಆಯಿತು, ಡೆಫಿನೆಟಾಗಿ ನಾನು ಇಲ್ಲೊಂದು ಟ್ರೇಡ್ ತೊಗೊಂಡೆ. ಬಟ್ ಬ್ಯಾಡ್ ಲಕ್ ಏನು ಗೊತ್ತಾ, ಪ್ರೀಮಿಯಮ್ ಮೂವ್ ಆಗ್ತಿರಲ್ಲ ಪುಟ್ ಸೈಡು. ವೆಯ್ಟ್ ಮಾಡಿದೆ ನಾನು ಪ್ರೀಮಿಯಮ್ ಮೂವ್ ಆಗುತ್ತೆ ಅಂತ. ಪ್ರೀಮಿಯಮ್ ಏನು ಮಾಡಿದ್ರು ಪ್ರೀಮಿಯಮ್ ಮೂವ್ ಆಗ್ತಿರಲ್ಲ. ಸೊ ಹಾಗಾಗಿನೇ ಅರ್ಥ ಆಯ್ತು ಅಲ್ಲಿಗೆ. ಸೊ ಪ್ರೀಮಿಯಮ್ ಮೂವ್ ಆಗ್ತಿಲ್ಲ ಅಂದರೆ ವಿ ಸೆಲ್ಲರ್ಸ್ ವೀಕ್ ಇದ್ದಾರೆ ಮಾರ್ಕೆಟಲ್ಲಿ ಸ್ಟಿಲ್ಲು. ಸೊ ಮಾರ್ಕೆಟಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ ಜಾಸ್ತಿ ಮೂವ್ಮೆಂಟ್ ಅಂತ ಒಂದು ಸ್ಮಾಲ್ ಪ್ರಾಫಿಟಲ್ಲಿ ಎಕ್ಸಿಟ್ ಆದೆ. ಆ್ಯಂಡ್ ವೆಯ್ಟ್ ಮಾಡ್ತಾಯಿದ್ದೆ ನಾನು. ಏನಂದರೆ ಇಲ್ಲಿ ಎಕ್ಸಿಟ್ ಆದಮೇಲೆ ಕೂಡ ವೆಯ್ಟ್ ಮಾಡ್ತಿದ್ದೆ. ಅಗೇನ್ ಏನಾದರೂ ಈ ಲೆವೆಲಿಗೆ ಬಂದರೆ ಡೆಫಿನೆಟಾಗಿ ಅಗೇನ್ ಪುಟ್ ಸೈಡ್ ಹೋಗೋಣ, because ಈ ಲೆವೆಲ್ ತನಕ ಬರ್ಬೋದು ಅಂತ. ಈ ಕ್ಯಾಂಡಲ್ ಫಾರ್ಮ್ ಆಗ್ಬೇಕಾದ್ರೆ ಅಂದ್ಕೊಂಡೆ ಡೆಫಿನೆಟಾಗಿ ಈ ಲೆವೆಲ್ ಟಚ್ ಆಗುತ್ತೆ, I will go for put side ಅಂತ. ಈ ಕ್ಯಾಂಡಲ್ ಅಲ್ಲಿಗೆ ಬರಲೇ ಇಲ್ಲ, ಇಲ್ಲೇ ರಿಟರ್ನ್ ಆಯಿತು. ಸೊ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡ್ತಿದೆ. ತುಂಬ ಹೊತ್ತು ಇಲ್ಲೇ ಪ್ರೈಸ್ ಆಕ್ಷನ್ ಮಾಡ್ಕೊಂಡು ಸೈಡ್ ವೇಸ್ ಬಿದ್ದಿರೋದ್ರಿಂದ ಮಾರ್ಕೆಟ್ ಮೇಲ್ ಬಂದ್ರೂ ಸೆಲ್ ಮಾಡೋದು ಕಷ್ಟ. ಕೆಳಗಡೆ ಹೋಗಬೇಕು ಅಂದರೆ ಇವತ್ತಿನ ಲೋನ ಬ್ರೇಕ್ ಡೌನ್ ಮಾಡಿದರೆ ಮಾತ್ರ ಸೆಲ್ ಮಾಡ್ಬಾರ್ದು ಹೊರತು ಇಲ್ಲಾಂದರೆ ಸೆಲ್ ಮಾಡಲಿಕ್ಕೆ ಆಗೋದಿಲ್ಲ. ಪ ಹಾಗಾಗಿನೇ ಬೇಡಪ್ಪ, ಈ ದಿನ ಆಲ್ಮೋಸ್ಟ್ ನನಗೆ ಸಫಿಷಿಯೆಂಟ್ ಪ್ರಾಫಿಟ್ ನಾನು ಮಾಡ್ಕೊಳ್ತೀನಿ. ಒಂದು ದಿನ ನೀವು ಕಡಿಮೆ ಪ್ರಾಫಿಟ್ ಮಾಡ್ಕೊಳ್ಳೋದ್ರಿಂದ ನೀವು ಏನೂ ಕಳ್ಕೊಳ್ಳಲ್ಲ. ಆ್ಯಂಡ್ ಮೋರ್ ದ್ಯಾನ್ ಹ್ಯಾಪಿ ನಾನು ಆಲ್ವೇಸ್ ಬೇ ಥಿಂಕ್ ಲೈಕ್ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ದುಡ್ಕೊಂಡ್ರೆ ಸಾಕು ಅನ್ನೋ ಮೈಂಡ್ಸೆಟ್ ನಂದು ಯಾವಾಗಲೂ ಇರುತ್ತೆ. ಸೊ ಅದಕ್ಕಿಂತ ಜಾಸ್ತಿ ದುಡ್ದೀನಿ ಸಾಕಲ್ವಾ? Because one of the good day ಮಾರ್ಕೆಟ್ಸ್ಗಳಲ್ಲಿ ನಾವು ಒಳ್ಳೆ ಪ್ರಾಫಿಟ್ ಮಾಡ್ಕೊಂಡು ಹೋಗಿದ್ದಾಗ, ಈ ಒಂದೊಂದು ದಿನ ಈ ಥರ ಟ್ರಿಕ್ಕಿ ಮಾರ್ಕೆಟ್ ಇದ್ದಾಗ ನೀವು ಕಡಿಮೆ ದುಡ್ಡು ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. Instead of losing or wiping out your capital, so ನೀವು ಅದನ್ನು ಮಾಡ್ಕೊಂಡ್ರೆ ಆಯ್ತಲ್ಲ. ನಿನ್ನೆ ಕೆಲವೊಂದು ಮೆಸೇಜ್ಗಳನ್ನ ನೋಡ್ತಾ ಇದ್ದೆ, Bank Nifty the way side ವೇಸ್ನು ತುಂಬ ಜನ ಆಪ್ಷನ್ ಬಯರ್ಸ್ ನೆನ್ನೆ ತುಂಬ ಅಮೌಂಟ್ ಕಳ್ಕೊಂಡಿದ್ದಾರೆ. ಸೊ I agree, because ಮೂರು ಗಂಟೆಗೆ ಮೂವ್ಮೆಂಟ್ ಕೊಟ್ಟಿದೆ ಅಂದರೆ ಯಾರು ಅಲ್ಲಿ ತನಕ ಹೋಲ್ಡ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಇವತ್ತು ಕೂಡ ನಿಫ್ಟಿ ಕೂಡ ಅಷ್ಟೇ, ಆಲ್ ಟೈಮ್ ಹೈ ನಿಯರ್ ಇರೋದ್ರಿಂದ ನಂಗೆ ಬೈಯಿಂಗ್ ಸೈಡ್ ಕಾನ್ಫಿಡೆಂಟ್ ಇಲ್ಲ ಮಾರ್ಕೆಟಲ್ಲಿ. ಅದರ್ವೈಸ್ ನಾನು ಡೆಫಿನೆಟಾಗಿ ಈ ಲೆವೆಲ್ ತನಕ ಹೋಗುತ್ತೆ ಅನ್ನೋದು ಮಾರ್ಕೆಟ್ ಗೊತ್ತಿದ್ದಾಗ ಡೆಫಿನೆಟ್ ಈ ಕ್ಯಾಂಡಲ್ ಫಾರ್ಮ್ ಆದಾಗ ಇಲ್ಲಿಂದ ತೊಗೊಳ್ವೆ. ಇದೊಂದು ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ಪಾಯಿಂಟ್ ಮೂವ್ ಆಗಿದೆ ಕ್ಯಾಂಡಲು. ಬಟ್ ಏನಂದರೆ ನಾನು ಕಾನ್ಫಿಡೆಂಟ್ ಇಲ್ಲ, ಬೈಯಿಂಗ್ ಸೈಡ್ ಹೋಗುತ್ತಾ ಇಲ್ವಪ್ಪ, ಸೈಡ್ ವೈಸ್ ಬೀಳುತ್ತೆ. ಯಾಕೆಂದರೆ ಆಲ್ ಟೈಮ್ ಹೈ ಮೇಲೆ ಟ್ರೇಡ್ ಮಾಡ್ತಾ ಇದೆ, near to all time high trade ಮಾಡ್ತಿದೆ, ಎಲ್ಲಿಂದ ಏನಾಗ್ಬೋದು ಅನ್ನೋದು ಗೊತ್ತಿಲ್ಲ. ಒಂದು ಮಂತ್ಲಿ ಎಕ್ಸ್ಪೈರಿ this ಇದೆಲ್ಲ ಮೈಂಡಲ್ಲಿ ಕನ್ಫ್ಯೂಷನ್ ಇತ್ತು. ಹಾಗಾಗಿನೇ ಎಷ್ಟು ಬೇಕೋ ಅಷ್ಟು ದುಡ್ಕೊಂಡೆ ಸಾಕಪ್ಪ, thanks ನನಗೆ ಮಾರ್ಕೆಟ್ ನನಗೆ ದಿನ ಟಾರ್ಗೆಟ್ ಕೊಟ್ಟಿದೆ, I am happy. ನಾನು ಇವಾಗ ದುಡ್ಕೊಂಡಿರೋ ಅಮೌಂಟು ಕೂಡ ನನಗೇನು ಸ್ಮಾಲ್ ಅಮೌಂಟ್ ಅನಿಸಲ್ಲ ನನಗೆ, because ಆ ಅಮೌಂಟ್ಗೋಸ್ಕರ ತಿಂಗಳೆಲ್ಲ ವರ್ಕ್ ಮಾಡಿದ ಡೇಸ್ಗಳ ಅರ್ಲಿಯರ್ ಡೇಸ್ಗಳು ನೆನಪಿದೆ ನನಗೆ. ಸೊ ಇವತ್ತು ಅದನ್ನು ನಾನು ಒನ್ ಅವರಲ್ಲಿ ದುಡ್ಕೊಳ್ತೀನಿ ಅಂದರೆ I believe in market, I believe in my trading strategy. ಸಿಂಪಲ್ಲಾಗಿ ಈ ಲೆವೆಲ್ಸ್ಗಳನ್ನ ಬ್ರೇಕ್ಔಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಮಾರ್ಕೆಟಲ್ಲಿ. ಆ್ಯಂಡ್ ಮಾರ್ಕೆಟಲ್ಲಿ ಒಂದು ವೈಡ್ ರೇಂಜ್ ಕೂಡ ಇದೆ ಇವತ್ತು. ಸೊ ಹಾಗಾಗಿ this is pure option seller day. ಇನ್ನೊಂದು ಒನ್ ಅವರ್ ಟು ಅವರ್ ನಿಂತರೆ ಆಪ್ಷನ್ಸ್ ಎಲ್ಲ ಡೇ ಕೂಡ ಆಗುತ್ತೆ ವೈಡ್ ರೇಂಜ್ ಇರೋದ್ರಿಂದ ಮಾರ್ಕೆಟಲ್ಲಿ. ಬಿ ಕೇರ್ಫುಲ್, ಟ್ರೇಡ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಸೊ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, let's see Bank Nifty, because bank ನಿಫ್ಟಿಯಲ್ಲಿ ನಾನು ಕಾಲ್ ಸೈಡ್ ಟ್ರೇಡ್ ಮಾಡಿದ್ದೀನಿ. ಯಾಕೆ ಬ್ಯಾಂಕ್ ನಿಫ್ಟಿಯಲ್ಲಿ ಕಾಲ್ ಸೈಡ್ ಟ್ರೇಡ್ ಮಾಡಿದ್ದೀನಿ ಅನ್ನೋದನ್ನು ಗೈಡ್ ಮಾಡ್ತೀನಿ ನೋಡಿ. ಸಿಂಪಲ್ಲು, ಮಾರ್ಕೆಟು ಓಪನ್ ಆಗ್ತಿದ್ದಂಗೆ ಈ ಕೆ ಲೆವೆಲ್ಸಿಂದ ಎಕ್ಸಾಕ್ಟ್ ಈ ಲೆವೆಲಿಂದ ರಿಜೆಕ್ಷನ್ ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಎಕ್ಸಾಕ್ಟ್ ಈ ಲೆವೆಲಿಂದ ರಿಜೆಕ್ಷನ್ ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತು. ರಿಜೆಕ್ಷನ್ ಯಾವ ಥರ ತೊಗೊಂಡಿತ್ತು ಅಂದರೆ ಇಲ್ಲಿ ತನಕ ಬಂದು ರಿಟರ್ನ್ ಬಂತಿತ್ತು ಮಾರ್ಕೆಟು. ಓಕೆ, ಮಾರ್ಕೆಟು ಲೈಕ್ ಈ ಲೆವೆಲ್ಸ್ಗಳನ್ನ ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ ಒಂದು ಅಪ್ಪರ್ ಸೈಡ್ ಮೂನಾಗಿ ಕೊಡುತ್ತೆ ಅನ್ನೋದು ಕ್ಲಿಯರ್ ಕಟ್ಟಾಗಿ ಗೊತ್ತಿತ್ತು. ಹಾಗಾಗಿನೇ ನಾನೇನು ಮಾಡಿದೆ, ಮಾರ್ಕೆಟಲ್ಲಿ ಯಾವಾಗ ಈ ಕ್ಯಾಂಡಲ್ ರಿಜೆಕ್ಷನ್ ತೊಗೊಂಡು ಇಲ್ಲಿ ಬಂತು, I took a trade here. ಒಂದು ಉತ್ತಮ ಪ್ರೀಮಿಯಂ ಕೂಡ ಮೂವ್ ಆಯಿತು. ಟು ಟ್ರೇಡ್ ಇನ್ನೂ ಹಿಂದೆನೇ ತೊಗೊಂಡಿದ್ದೆ ಬಿಡಿ, ಯಾಕೆಂದರೆ ಇಲ್ಲಿ ರಿಜೆಕ್ಷನ್ ಮೇಲಕ್ಕೆ ರಿಜೆಕ್ಷನ್ ತೊಗೊಳ್ತಿದೆ ಅಂತ ಗೊತ್ತಿದ್ದಾಗಲೇ ಸ್ವಲ್ಪ ಹಿಂದಕ್ಕೆ ತೊಗೊಂಡಿದ್ದೆ. ಉತ್ತಮ ಪ್ರಾಫಿಟ್ ಕೂಡ ತೋರಿಸ್ತಿತ್ತು. ಇಮ್ಮಿಡಿಯೇಟ್ ರಿವರ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಕ್ಯಾಂಡಲು. ಆ ಕ್ಯಾಂಡಲ್ ಯಾವಾಗ ರಿವರ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, I just cost to cost near to cost to cost small ಪ್ರಾಫಿಟಲ್ಲಿ exit ಆದೆ. ಆಮೇಲೆ ಎಂಟ್ರಿ ತೊಗೋಬೋದಿತ್ತು ಡೆಫಿನೆಟಾಗಿ, ಇದನ್ನು ಬ್ರೇಕ್ಔಟ್ ಆದಮೇಲೆ ಎಂಟ್ರಿ ಮಾಡ್ಬೋದಿತ್ತು. ಬಟ್ ಅಷ್ಟರಲ್ಲಿ ನನಗೆ ನಾನು ಮೇಯ್ನ್ ಪ್ರಿಫರೆನ್ಸ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದ್ರಿಂದ ನಿಫ್ಟಿಯಲ್ಲಿ ನನಗೆ ಪುಟ್ ಸೈಡ್ ಟ್ರೇಡ್ ಫಾರ್ಮ್ ಆಗ್ತಿತ್ತು. ಈ ಕ್ಯಾಂಡಲಲ್ಲಿ ನಿಫ್ಟಿಗೆ ಪುಟ್ ಸೈಡ್ ಟ್ರೇಡಿಗೆ ಬರ್ತಾಯಿತ್ತು ನಿಫ್ಟಿ. ಸೊ ಹಾಗಾಗಿನೇ ನಾನು ಬ್ಯಾಂಕ್ ನಿಫ್ಟಿ ಬಗ್ಗೆ ಹೆಚ್ಚಿಗೆ ಫೋಕಸ್ ಮಾಡಿಲ್ಲ. ನಾನು ಯೂಶ್ವಲಿ ಬ್ಯಾಂಕ್ ನಿಫ್ಟಿ ಬಗ್ಗೆ ಜಾಸ್ತಿ ಫೋಕಸ್ ಮಾಡಲ್ಲ, because ತುಂಬ ದಿನದಿಂದ ನಿಫ್ಟಿ ಟ್ರೇಡ್ ಮಾಡ್ತಿರೋದ್ರಿಂದ I know the Nifty vibes, Nifty ಹೇಗೆ ಟ್ರೇಡ್ ಮಾಡುತ್ತೆ ಅನ್ನೋದು ಸ್ವಲ್ಪ ಗೊತ್ತಿರುತ್ತೆ ನನಗೆ ಜಾಸ್ತಿ. ಹಾಗಾಗಿನೇ ಬ್ಯಾಂಕ್ ನಿಫ್ಟಿನ ತುಂಬ ದಿನದಿಂದ ಟ್ರೇಡ್ ಮಾಡಿಲ್ಲ ಅಂದಾಗ ನಮ್ಗೆ ಅದು ಮರ್ತೋಗಿರುತ್ತೆ, ಬ್ಯಾಂಕ್ ನಿಫ್ಟಿ ಇವಾಗ ಯಾವ ಥರ ಪ್ರೈಸ್ ಆಕ್ಷನ್ಗಳನ್ನ ಬಿಲ್ಡಪ್ ಮಾಡ್ಕೊಳ್ತಿದೆ, ಯಾವ ಥರ ಮೂವ್ ಆಗ್ತಿದೆ ಅನ್ನೋದು. ಹಾಗಾಗಿನೇ ಸೊ ಅದೇ ರೀಸನ್ಗೆ ನಾನು ನಿಫ್ಟಿನ ಪ್ರಿಫರಬಲ್ ಮಾಡಿ ನಿಫ್ಟಿಯಲ್ಲಿ ಪುಟ್ ಸೈಡ್ ಟ್ರೇಡ್ ತೊಗೊಂಡೆ. ಅದೇ ನಿಫ್ಟಿ ಇನ್ನೂ ಸೈಡ್ ವೇಸ್ ನಿಂತಿದ್ದರೆ ಡೆಫಿನೆಟಾಗಿ ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ಈ ಕ್ಯಾಂಡಲ್ ಕ್ಯಾಪ್ಚರ್ ಮಾಡಿರ್ತಿದ್ದೆ. This one or two candle is more than enough ನಮಗೆ ದಿನ ಟಾರ್ಗೆಟ್ ಮಾಡ್ಕೊಡೋಕ್ಕೆ. ಆ ಕ್ಯಾಂಡಲ್ನ ಕ್ಯಾಪ್ಚರ್ ಮಾಡ್ತಿದ್ದೆ. ಬಟ್ ಏನಂದರೆ ನಿಫ್ಟಿಯಲ್ಲಿ ಸಿಕ್ತಲ್ಲ ಅಂತ. ಬಟ್ ನಿಫ್ಟಿ ಕೂಡ ನನಗೆ ಲಾಸ್ ಮಾಡಿಲ್ಲಲ್ಲ, ನಿಫ್ಟಿಯಲ್ಲಿ ಕೂಡ ಸ್ಮಾಲ್ ಪ್ರಾಫಿಟೇ ಮಾಡ್ಕೊಂಡಿದ್ದೀನಿ. ಅಫ್ಕೋರ್ಸ್ ಪ್ರೀಮಿಯಂ ಮೂವ್ ಆಗಿಲ್ಲ, I agree. Monthly expiry ಇರೋದ್ರಿಂದ ಕಾ ನಿಫ್ಟಿಯಲ್ಲಿ ಫಿಫ್ಟಿ ಸ್ಟಾಕ್ಸ್ಗಳು ಮಂತ್ಲಿ ಎಕ್ಸ್ಪೈರಿ ಒನ್ ಶಾರ್ಟಲ್ಲಿ ಆಗ್ತವೆ ಅಂದಾಗ ಸಮ್ ವೇರಿಯೇಷನ್ಸ್ ಇದ್ದೇ ಇರುತ್ತೆ, ಅಪ್ ಆ್ಯಂಡ್ ಡೌನ್ಸು. ಕೆಲವೊಂದರಲ್ಲಿ ರೋ ಬೈಯಿಂಗ್ ರೋಲ್ ಅವರು, ಕೆಲವೊಂದು ಸೆಲ್ಲಿಂಗ್ ರೋಲ್ ಅವರು, ಕೆಲವರಲ್ಲಿ ಲೈಕ್ ನಿಮಗೆ ಡಂಪು ಪಂಪು ಎಲ್ಲ ಆಗ್ತಿರ್ತವೆ. ಸೊ ಅದೇ ರೀಸನ್ಗೆ ನಾನು ಅದರಲ್ಲಿ ಕೂಡ ಲೈಕ್ ಹೆಚ್ಚಿಗೆ ತಲೆ ಕೆಡಿಸ್ಕೊಂಡು ಟ್ರೇಡ್ ಮಾಡೋಕ್ಕೂ ಇಲ್ಲ. Happy whatever I ant happy. So ನೀವು ಕೂಡ ಅಷ್ಟೇ ಅತಿ ಆಸೆನ ಬಿಡಿ, ಆಸೆನ ಇಟ್ಕೊಳ್ಳಿ ಮಾರ್ಕೆಟಲ್ಲಿ. Always you will be a profitable trader. More than enough. ನಿಮಗೆ ದಿನಕ್ಕೆ ಒಂದು ಐದು ಹತ್ತು ಸಾವಿರ ದುಡ್ಕೊಂಡು ನೀವು ಹೊರಗಡೆ ಹೋಗ್ತೀರಂದರೆ ಅದಕ್ಕಿಂತ ಇನ್ನೇನು ಬೇಕಿಲ್ಲ. ಕಲಿಯುವಂಥವ್ರು ನಾಳೆ ಕ್ಲಾಸ್ ಜಾಯ್ನ್ ಆಗಿ ಕಲೀರಿ, it's up to you. ನಾನು ಯಾರನ್ನೂ ಫೋರ್ಸ್ ಮಾಡೋದಿಲ್ಲ. ಆ್ಯಂಡ್ ಬರೋಕ್ಕೆ ಮುಂಚೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಕಂಪ್ಲೀಟ್ ರೀಡ್ ಮಾಡ್ಕೊಂಡು ಬನ್ನಿ. ನಾನು ಎಲ್ರಿಗೂ ಹೇಳೋದು ಅಷ್ಟೇ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾವೇನು ಕಳಿಸ್ತೇನೆ ಫಿಕ್ಸೆಡ್ ಕಂಟೆಂಟ್ ಥಿಂಗ್ಸ್ಗಳು, ಅದಕ್ಕಿಂತ ಬಿಹೈಂಡ್ the things ನಿಮ್ಮ ಎಕ್ಸ್ಪೆಕ್ಟೇಷನ್ ನಿಮ್ಮ ಮೈಂಡಲ್ಲಿದ್ದಾಗ ನಾನು ಕಲಿಸ್ತಿರೋದೇನು ಅನ್ನೋದು ನಿಮ್ಮ ಮೈಂಡ್ಗೆ ಹೋಗಲ್ಲ, ಓಕೆನಾ? ಸೆಕೆಂಡ್ ಥಿಂಗು, ಮತ್ತು ನಿಮಗೆ ಕಂಪ್ಲೀಟ್ ಇದು ಓಷನ್ ಇದು, ಇದರಲ್ಲಿ ಎಲ್ಲದನ್ನು ಕಲಿತು ನೀವು ಟ್ರೇಡರ್ ಆಗ್ತೀನಿ ಅಂದರೆ I am sure ನೀವು ಸುಳ್ಳು, ನೀವು ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಎಷ್ಟು ಬೇಕು ಅಷ್ಟು, ಮತ್ತು ನಿಮ್ಮ ರಿಸ್ಕ್ ರಿವಾರ್ಡ್, ನಿಮ್ಮ ರಿಸ್ಕ್ ರಿವಾರ್ಡು ನಿಮಗೆ ಲೈಕ್ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡು. ನನಗೆ ನಾಲೆಡ್ಜ್ ಇದ್ದು ನಾನು ಏನಕ್ಕೆ ಇಷ್ಟು ಪ್ರಾಫಿಟ್ನ ಲಿಮಿಟ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ I know my risk reward, I know when I should increase my profit ratio or like loss ratio, ಅದು ನನಗೆ ಕ್ಲಿಯರ್ ಆಗುತ್ತಿದೆ. ಹಾಗಾಗಿನೇ ನಾನು ನನಗೆ ಎಷ್ಟು ಬೇಕೋ ಅಷ್ಟನ್ನೇ ದುಡ್ಕೊಂಡು ಸ್ಲೋಲಿ ಸ್ಲೋಲಿಯಾಗಿ ಮೇಲೆ ಹೋಗ್ತೇನೆ. ಸೊ ನಿಮ್ಗಳಿಗೆ ಹೇಳೋದು ಕೂಡ ಅಷ್ಟೇ, if you become profitable trader ಆಗಬೇಕಾ, ಕನ್ಸಿಸ್ಟೆನ್ಸಾಗಿ ಅರ್ನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ, ಡೆಫಿನೆಟಾಗಿ ಆಗ್ತೀರಾ. ನಾನು ಯಾವುದೂ one is to two one is to three ಆ ಸ್ಟೋರಿಗಳು ಹೇಳೇ ಇಲ್ಲ ಇವತ್ತವರೆಗೂ. ಏನಕ್ಕೆ ಹೇಳಲ್ಲ ಅಂದರೆ ನನಗೆ ನಾನೇ ಅದನ್ನು ಫಾಲೋ ಮಾಡಲ್ಲ ಅಂದರೆ ನಿಮಗೆ ಹೇಗೆ ಹೇಳಿ, ನನಗೆ ದ ದಿನದ ಅಮೌಂಟ್ ಇರುತ್ತೆ, ಇಷ್ಟು ಅಮೌಂಟ್ ಆದರೆ ನನಗೆ ಮಾರ್ಕೆಟಲ್ಲಿ I am happy, I just move out from the market. ನನಗೆ ಅದು ಯಾವುದೇ ರಿಸ್ಕ್ ರಿವಾರ್ಡ್ಗಳ ಮೈಂಡ್ಸೆಟ್ ನನ್ನಲ್ಲಿ ಇಟ್ಕೊಂಡಿಲ್ಲ ನಾನು. ಸೊ ಹಾಗಾಗಿನೇ ನಾನು ಕಲಿಸ್ಬೇಕಾದ್ರೂ ನಿಮಗೆ ಆ ಮೈಂಡ್ಸೆಟ್ನ ಬಿಟ್ಟು ಬೇರೆ ಥರ ಮೈಂಡ್ಸೆಟ್ನ ಕಲಿಸ್ತಾ ಇರೋದು. Because ಯಾರೂ ನಿಮಗೆ ದಿನ ಒನ್ ಇಷ್ಟು ಟೆನ್ ಮಾಡ್ತೀನಿ ಅನ್ನೋದು ತುಂಬ ದೊಡ್ಡ ಸುಳ್ಳು, ಅದು ಇಂಪಾಸಿಬಲು. ಒನ್ ಇಷ್ಟು ಒನ್ ಮಾಡ್ಕೊಳ್ಳೋದೇ ಮಾರ್ಕೆಟಲ್ಲಿ ಆಲ್ವೇಸ್ ಗ್ರೇಟ್ಫುಲ್ ಅನ್ನೋ ಅಂತ ಅಂದ್ಕೊಳ್ಳೋದು. ನೀವು ಯಾರೇ ಸಕ್ಸಸ್ಫುಲ್ ಟ್ರೇಡ್ ಇದ್ದರೂ they are always do one is to one only market, ಅದಕ್ಕಿಂತ ಹೆಚ್ಚಿಗೆ ಮಾಡೋದಿಲ್ಲ. ನಿಮಗೆ ಅದು ಬೇಸಿಕ್ಸ್ ಥಿಂಗ್ಸ್ಗಳೆಲ್ಲ ಅರ್ಥ ಆಗೋ ಅಷ್ಟರಲ್ಲಿ ನಿಮ್ಮ ಮಾರ್ಕೆಟಲ್ಲಿ ನೀವು ನಿಮ್ಮ ಕ್ಯಾಪಿಟಲ್ನ ವೈಪೌಟ್ ಮಾಡ್ಕೊಂಡಿರ್ತೀರ. ಹಾಗಾಗಿನೇ ಇಷ್ಟು. ಈಗ ನಾನು ಇದು ಟ್ರೇಡಿಂಗ್ ಅನಾಲಿಸಿಸ್ ಮಾಡಿದ್ನಲ್ಲ, ಇದರಲ್ಲಿ ನನಗೆ ಯಾವುದೇ ಥರದ ಓಪನ್ ಇಂಟ್ರೆಸ್ಟ್ ಚಾರ್ಟ್ಗಳನ್ನ ನಾನು ನೋಡಲ್ಲ, ಕ್ಲಿಯರಾಗಿ ಹೇಳಿದ್ದೀನಿ ನಿಮಗೆ. ಮತ್ತು ಪ್ರೀಮಿಯಂ ಚಾರ್ಟ್ ಕೂಡ ನಾನು ನೋಡಲ್ಲ, open interest chart premium chart ಎರಡೂ ನೋಡಲ್ಲ. I just only watch out ಸ್ಪ ಸ್ಪಾಟ್. ಮತ್ತು ನಿಮಗೆ ಫ್ಯೂಚರ್ ಚಾರ್ಟ್ ಕೂಡ ನಾನು ನೋಡಲ್ಲ. I always watch spot chart with ನನ್ನ ಮೈ ನಂದು ಏನಿದೆ ಈ ಟೂಲು, ಇದ್ರ ಬೇಸಿಸ್ ಮೇಲೆ ಮಾರ್ಕೆಟಲ್ಲಿ ಏನಾಗುತ್ತೆ, ಇಷ್ಟು ಈ ಮೂರನ್ನ ನಾನು ಮೈಂಡಲ್ಲಿ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಸೊ ಹಾಗಾಗಿನೇ ನಾನು ಸಕ್ಸಸ್ಫುಲ್ ಟ್ರೇಡರ್ ಏನಕ್ಕಿದ್ದೀನಿ ಅಂದರೆ ನಾನು ಮೈಂಡ್ಸೆಟ್ನ ಫ್ರೀ ಇಟ್ಕೊಳ್ಳೋದು ಮತ್ತು ನಂಬರ್ ಆಫ್ ಥಿಂಗ್ಸ್ನ ನೋಡೋದನ್ನು ಅವಾಯ್ಡ್ ಮಾಡೋದು, ಒಂದು ಥಿಂಗ್ಸ್ ಮೇಲೆ ಫೋಕಸ್ ಮಾಡ್ತೀನಿ ಅದರಿಂದಲೇ. So you focus on one thing, ನೀವು ಯಾವುದ್ರಲ್ಲಾರು ಮಾಡಿ, ನೀವು ಒಂದ್ರ ಮೇಲೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರ. ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ ಇನ್ನು ಯಾವುದೇ ಥರದ ನಿಮಗೆ ಮ್ಯಾಜಿಕ್ಸ್ ಇಲ್ಲ ಇದರಲ್ಲಿ. It's like ನಿಮ್ಮ ರಿಸ್ಕ್ ರಿವಾರ್ಡ್ ಆ್ಯಂಡ್ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಮಾರ್ಕೆಟಲ್ಲಿ ಅಷ್ಟೇ. ಈಗ ನಾನು ನಿಮಗೆ ಹೇಳಿದೆ, ಇಲ್ಲಿ ಬ್ಯಾಂಕ್ ನಿಫ್ಟಿ ಕಾಲಲ್ಲಿ ಟ್ರೇಡ್ ಇದ್ರೂ ನಾನು ನಿಫ್ಟಿಯಲ್ಲಿ ಪುಟ್ಟಲ್ಲಿ ಟ್ರೇಡ್ ಮಾಡಿದೆ ಅಂತ, because ನನ್ನ I am comfortable with Nifty nowadays compare to Bank Nifty. Bank Nifty ತುಂಬ ದಿನಗಳಿಂದ ಟ್ರೇಡ್ ಮಾಡಿಲ್ಲ ಅಂದಾಗ I am comfortable with Nifty. So ಅದಕ್ಕೆ ನಾನು ನಿಫ್ಟಿಯಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ನಾನು ಕ್ಯಾಲ್ಕುಲೇಟ್ ಮಾಡಿಕೊಂಡೆ. ಸೇಮೇ ನೀವು ಬ್ಯಾಂಕ್ ನಿಫ್ಟಿಯಲ್ಲಿ ಕಂಫರ್ಟಬಲ್ ಇರ್ತೀರ ಅಂದರೆ this is your trade, ನಾನೇನು ತೋರಿಸ್ತೀನಲ್ಲ, this is the picture perfect trade ನಿಮಗೆ ಇವತ್ತು ಬ್ಯಾಂಕ್ ನಿಫ್ಟಿಲಿ. ಅದಾದಮೇಲೆ ಏನಾದ್ರು ಆಗಲಿ ಮಾರ್ಕೆಟಲ್ಲಿ, ಅದಾದಮೇಲೆ ನಮ್ಮ ಲೆವೆಲಿಂದ ರಿಜೆಕ್ಷನ್ಗಳು ತೊಗೊಳ್ತಲೇ ಇದೆ ಹೊರತು ಆ ಲೆವೆಲ್ನ ಬ್ರೇಕ್ಔಟ್ ಮಾಡೋಕ್ಕಾಗ್ತಿಲ್ಲ ಮಾರ್ಕೆಟಲ್ಲಿ. That is secondary thing, ಅದು ಏನಾದ್ರು ಇರಲಿ.
So you focus on learning, always possible. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಅಂತೂ ಆಫ್ ಇದೆ. I always say comment ಬಾಕ್ಸಿಂದ ಏನೂ ಯೂಸ್ ಆಗೋದಿಲ್ಲ. ಸೊ ಹಾಗಾಗಿನೇ ಆ್ಯಂಡ್ ಒನ್ ಮೋರ್ ಥಿಂಗ್, ನಿಫ್ಟಿಯಲ್ಲಿ ಇವಾಗ ನೀವು ಸಂಜೆ ಮಧ್ಯಾಹ್ನದವರೆಗೂ ಟ್ರೇಡ್ ಮಾಡ್ತೀನಿ ಅಂದರೆ just say one or two best levels ನಿಮಗೆ ಯಾವುದರಲ್ಲಿ ಅಂದರೆ, ಸಿ ನಿಫ್ಟಿ ಯಾವುದೇ ಕಾರಣಕ್ಕೂ ಅಂಡ್ ಇವತ್ತಿನ ಲೋ ಇಲ್ಲ twenty five thousand ಫ ಜೀರೋ ಫೈವ್ ಜೀರೋ ಇದರಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಡೆಫಿನೆಟಾಗಿ ಪುಟ್ ಸೆಲ್ಲರ್ಸ್ಗಳು ತುಂಬ ಅಗ್ರೆಸಿವ್ ಆಗಿ ಬಾಟಮ್ಗೆ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ ಮಾರ್ಕೆಟ್ನ. ಸೊ ಸ ಬೈಯಿಂಗ್ ಸೈಡ್ ಹೋಗಬೇಕು ಅಂದರೆ ಇವತ್ತಿನ ಹೈ ಇವತ್ತಿನ ಹೈನ ಬ್ರೇಕ್ಔಟ್ ಆದರೆ ಒಂದು ಮೂಮೆಂಟ್ ಸಿಗುತ್ತೆ, ಒಂದು ಶಾರ್ಪ್ ಸಣ್ಣ ಮೂಮೆಂಟ್ ಸಿಗುತ್ತೆ. ದೊಡ್ಡ ಮೂಮೆಂಟ್ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ, ಯಾಕೆಂದರೆ ಇಲ್ಲಿ ತುಂಬ ಪೊಸಿಷನ್ ಆಗಿರೋದ್ರಿಂದ ಅವ್ರ ಪೊಸಿಷನ್ ಕಟ್ ಆಫಿಗೆ ಒಂದು ಮೂಮೆಂಟ್ ಸಿಗುತ್ತೆ ಹೊರತು ಇನ್ನೂ ಮೇಲೆ ಅಪ್ಸೈಡ್ ಹೋಗುತ್ತೆ ಅನ್ನೋದನ್ನು ನೋಡಬೇಕು. ಮೂರು ಗಂಟೆ ಮೇಲೆ ಏನಾದ್ರು ಬೈಯಿಂಗ್ ಸೈಡ್ ರೋಲ್ ಓವರ್ ಆದರೆ market will go upside. So be careful, be confidence. ಮಾರ್ಕೆಟಲ್ಲಿ ಕಾನ್ಫಿಡೆನ್ಸ್ ಇಟ್ಕೊಂಡು ಟ್ರೇಡ್ ಮಾಡಿ. Thank you all.